ನಮಸ್ಕಾರ, ನಾನು ನಿಮ್ಮ ಪ್ರಜಾಕೀಯ ಪುಟ್ಟಣ್ಣ, ರಾಮನಗರ. ಸ್ನೇಹಿತರೆ, ಇವತ್ತು ಈ ಇಪ್ಪತ್ತನೇ ತಾರೀಕು ಶುಕ್ರವಾರ ಇಡೀ ವಿಶ್ವದಾದ್ಯಂತ ಬುದ್ಧಿವಂತ ಸೂಪರ್ ಸ್ಟಾರ್, ರಿಯಲ್ ಸ್ಟಾರ್ ಅಂತ ಏನ್ ಕರ್ಸ್ಕೊಂತಾರೆ Upendra cinema U I release ಆಗಿದೆ. ನಾನೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ ಇವತ್ತು. ನೀವು ಯಾವುದೇ ವಿಚಾರ ಈ ಒಂದು ಸಿನಿಮಾನ ನೋಡೋದು ಏನೋ ಎಂಟರ್ಟೈನ್ಮೆಂಟ್ ಅಲ್ಲಿ ಏನೋ ಆ ಫೈಟ್ ಹಂಗಿದೆ, ಈ ಫೈಟ್ ಹಂಗಿರ್ಬೋದು, ಏನೋ ಇರ್ಬೋದು, ಸಾಂಗ್ಸ್ ಅಲ್ಲಿ ಹಂಗಿರ್ಬೋದು, ಸಾಂಗ್ಸ್ ಇರ್ಬೋದು, ಈ ತರ ಎಲ್ಲ ಹೋಗ್ಬೇಡಿ. ದಯವಿಟ್ಟು ಒಂದು ಖಾಲಿ ಮೈಂಡ್ ಸೆಟ್ ಅಲ್ಲಿ ಹೋಗಿ ಕೂತ್ಕೊಳ್ಳಿ ಈ ಸಿನಿಮಾ ನೋಡೋದಕ್ಕೆ. ಯಾಕೆಂದ್ರೆ ಇಷ್ಟು ದಿನ ಸಿನಿಮಾ ಉಪೇಂದ್ರ ಅವರ ಸಿನಿಮಾದಲ್ಲಿ ತಲೆಗೆ ಹುಳ ಬಿಡ್ತಾ ಇದ್ರು, ಆದ್ರೆ ಈ ಸಿನಿಮಾದಲ್ಲಿ ನಮ್ಮ ತಲೆ ಒಳಗಿರೋ ಹುಳವನ್ನ ಈಚೆ ತೆಗಿತಾ ಇದ್ದಾರೆ. ಅದು ಏನು ಹುಳ? ಇಷ್ಟು ವರ್ಷ, ಇಷ್ಟು ಶತಮಾನಗಳಲ್ಲಿ ಕೂಡ ನಾವು ಜಾತಿ, ಧರ್ಮ, ಆ ಧರ್ಮ ಮೇಲೂ ಈ ಧರ್ಮ ಮೇಲೂ, ಅವನ್ ಕೀಳು ಇವನ್ ಕೀಳು, ನಮ್ಮಣ್ಣ ನಮ್ ರಾಜಕೀಯ, ಆ ಪಕ್ಷ ಈ ಪಕ್ಷ, ಅವನ್ ಮೇಲೂ ಇವನ್ ಮೇಲೂ ಅಂತ ನಮ್ಮ ನಿಜವಾದ ಜವಾಬ್ದಾರಿಯನ್ನು ಮರೆತು ನಾವು ಬದುಕ್ತಾ ಇದ್ದೀವಿ. ಬದುಕ್ತಾ ಇದೀವಿ ಅನ್ನೋದಕ್ಕಿಂತ ಸಾಯ್ತಾ ಇದ್ದೀವಿ,
ಸಾಯಿಸ್ತಾವ್ರೇನು
ಸಾಯಿಸ್ತಾವ್ರೆ, ಸಾಯ್ತಾ ಇದೀವಿ. ಹಾಗಾದ್ರೆ ಏನದು ಅರ್ಥ, ಏನದು ಆ ಹುಳ ತೆಗೆಯುವಂಥದ್ದು ಏನಿದೆ? ಉಪೇಂದ್ರ ಅವರು ನಿಜವಾಗ್ಲೂ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಈ ಸಿನಿಮಾದಲ್ಲಿ, ನಾವು ಕಟ್ಟುವಂತ ತೆರಿಗೆ ಹಣದಲ್ಲಿ ನಮ್ಮ ದೇಶ ಹೆಂಗೆ ಕಾಣ್ಬೋದು. ಒಂದು ಮನಸ್ಸಿನಲ್ಲಿ, ಒಬ್ಬ ಮನುಷ್ಯನಲ್ಲಿ ಇಬ್ರು ವ್ಯಕ್ತಿಗಳಿದ್ದಾರೆ. ಕೆಟ್ಟದ್ದು ನಮ್ಮಲ್ಲೇ ಇದೆ, ಒಳ್ಳೇದು ನಮ್ಮಲ್ಲೇ ಇದೆ. ನಾವು ಪ್ರಕೃತಿನ ಹೆಂಗ್ ನೋಡ್ತೀವಿ, ಈ ಸಮಾಜವನ್ನ ಹೆಂಗ್ ನೋಡ್ತೀವಿ, ಹಾಗೆ ಸಮಾಜ ಕಾಣುತ್ತೆ. ಅಂದ್ರೆ ನಾವು ಒಳ್ಳೆ ರೀತಿಲಿ ನಮ್ಮ ಸಮಾಜವನ್ನ, ಈ ನನ್ನ ರಸ್ತೆ ಇದು, ಈ ಬಿಲ್ಡಿಂಗ್ ನಂದು, ಈ ಸಮಾಜ ನಂದು, ಈ ದೇಶ ನನ್ನದು ಅಂದ್ರೆ ನಾವು ಅದನ್ನ ಚೆನ್ನಾಗಿ ನೋಡ್ಕೊಂತೀವಿ. ನಮ್ಮ ಮನೆಯನ್ನ ಹೇಗೆ ಕಸಗೂಡಿಸಿ ನೀಟಾಗಿ ಇಟ್ಕೊಳ್ತೀವೋ ಅದೇ ರೀತಿ ಈ ಸಮಾಜವನ್ನು ಕೂಡ ನೀಟಾಗಿ ಇಟ್ಕೊತೀವಿ, ಪ್ರಕೃತಿಯನ್ನು ಕೂಡ ಕಾಪಾಡ್ಕೊತೀವಿ.
ಪ್ರಕೃತಿನೂ
ಅದೇ ಮನೆ ಮಾತ್ರ ನಂದು, ಆ ರಸ್ತೆ ನಂದಲ್ಲ, ಆ ಸಮ ಆ ಅದು ನನ್ ಆ ಬಿಲ್ಡಿಂಗ್ ನಂದಲ್ಲ, ಯಾವ ಬಿಡು ಯಾರೋ ಮಾಡ್ಕೋತಾರೆ, ಆ ನದಿ ನಂದಲ್ಲ, ಈ ಪ್ರಕೃತಿ ನಂದಲ್ಲ ಅಂದ್ರೆ ಆ ಪ್ರಕೃತಿನೂ ಕೂಡ ಕೆಟ್ಟದಾಗೆ ನಮ್ಗೆ ಕಾಣುತ್ತೆ.
ಇನ್ನೊಂದು ವೈರಸ್ ಬರ್ತಾ ಇದೆ ಅಂತ ಸುದ್ದಿ ಹಾಕಿ.
ಮತ್ತೆ ಮುಖ್ಯವಾಗಿ ಇನ್ನೊಂದು ಏನಂದ್ರೆ, ಇವತ್ತಿನ ರಾಜಕೀಯ ವ್ಯವಸ್ಥೆ ನಮ್ಮೆಲ್ಲರಲ್ಲೂ ಕೂಡ ಜಾತಿ, ಧರ್ಮ, ಮೇಲು ಕೀಳು, ಅದು ಇದು ಅಂತ ತುಂಬಿ ನಮ್ಮನ್ನ ಮಂಕು ಮಾಡಿದೆ.
ಇನ್ಮೇಲೆ ಧಿಕ್ಕಾರನೂ ಕೂಗ್ಬಾರ್ದು.
ನಮ್ಮ ಕಣ್ಣಿಗೆ ಪಟ್ಟಿ ಕಟ್ಬಿಟ್ಟಿದ್ದಾರೆ, ನಮ್ಮ ಹಣೆ ಮೇಲೆ ಮೂರ್ ನಾಮ ಹಾಕಿದ್ದಾರೆ.
ಹೌದು.
ಆದ್ರೆ ಆ ಈ ಸಿಂಹದ ಸಿಂಬಲ್ಲೇ ಮೂರ್ ನಾಮ, ಯು ಐ, ನೀನು ನಾನು ಅಂತ ತಿಳ್ಕೊಬೋದು, ಮೂರ್ ನಾಮ ಅಂತಾನೂ ತಿಳ್ಕೊಬೋದು. ಆ ಲಾಸ್ಟ್ ಅಲ್ಲಿ ಅವರೊಂದು ಉಪೇಂದ್ರ ಹೇಳ್ತಾರೆ, ಫೋಕಸ್ ಮಾಡಿ ಫೋಕಸ್ ಮಾಡಿ ಅಂತ. ಏನೇ ಫೋಕಸ್ ಮಾಡೋದು?
ನಾವ್ ಹಾಕಿಸ್ಕೋತಾರ
ನಮ್ಮ ನಾಮದೊಳಗೆ ಎಲ್ಲವೂ ಇದೆ. ಅವ್ರ ನಾಮ ಹಾಕ್ತಾ ಇದಾರೆ, ಅದನ್ನ ಫೋಕಸ್ ಮಾಡಿ ಅಂತ ಹೇಳ್ತಾ ಇದಾರೆ ಅವರು. ನಾಮ ಹಾಕ್ಸ್ಕೊಂಬೇಡಿ, ಆ ನಾಮದಲ್ಲಿ ಎಲ್ಲವೂ ತೋರಿಸ್ತಾ ಇದಾರೆ. ಒಂದ್ ಕಡೆ ಸೆಕ್ಸ್ ಇದೆ, ಒಂದ್ ಕಡೆ ಮತ್ತೊಂದ್ ಮಗನೊಂದು ಹೋರಾಟ, ಹಾರಾಟ, ಚೀರಾಟ, ರಾಜಕೀಯ ಎಲ್ಲವೂ ಆಗ್ತಾ ಇದಾರೆ. ಆ ನಾಮನ ಹಾಕ್ಸ್ಕೊಂತ ಇದೀವಿ. ನಾವು ತೆರಿಗೆ ಕಟ್ಟುವ ಕೋಟ್ಯಾಂತರ ರೂಪಾಯಿ ತೆರಿಗೆನ ಮರ್ತಾ ಇದೀವಿ. ನಮ್ಮ ಭವಿಷ್ಯವನ್ನ, ನಮ್ಮ ಮಕ್ಕಳ ಭವಿಷ್ಯವನ್ನ ಮರಿತಾ ಇದೀವಿ. ನಮ್ಮ ಸುಂದರ ಪ್ರಕೃತಿಯನ್ನ ಮರಿತಾ ಇದೀವಿ. ನಮ್ಮ ದೇಶದ ಉಜ್ವಲ ಭವಿಷ್ಯವನ್ನ ಮರಿತಾ ಇದೀವಿ. ದಯಮಾಡಿ ಈ ಸಿನಿಮಾವನ್ನ ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ನೋಡ್ಬೇಡಿ. ಇದು ವಿಚಾರವಂತವರಿಗೆ ಮಾತ್ರ. ಮತ್ತೊಮ್ಮೆ ಹೇಳಿದಾಗ ಇದು ವಿಚಾರವಂತವರಿಗೆ ಮಾತ್ರ. ದೈವ ದಯಮಾಡಿ ಈ ಸ್ಥಳದಲ್ಲಿ ಏನಾದ್ರೂ ಒಂದು ಬದಲಾವಣೆ ತರಬೇಕು ನಮ್ಮ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅಂತ ಏನಾದ್ರು ನೀವು ಅನ್ಕೊಂಡಿದ್ರೆ ಖಾಲಿ ಮೈಂಡ್ ಸೆಟ್ ಅಲ್ಲಿ ಬಂದು ಕೂತ್ಕೊಂಡು ನೋಡಿ ಈ ಸಿನಿಮಾನ. ಒಂದಲ್ಲ ಎರಡ್ ಸಾರಿ ನೋಡಿ, ಮೂರ್ ಸಾರಿ ನೋಡಿ, ಅರ್ಥ ಆಗುತ್ತೆ ಅಂತ ಹೇಳ್ತಾ ನಮ್ಮ ರಾಮನಗರ ಜಿಲ್ಲಾ ವತಿಯಿಂದ ಪ್ರಜಾಕೀಯ ಪುಟ್ಟಣ್ಣ, ಪ್ರಜಾಕೀಯ ರಾಮು, ಪ್ರಜಾಕೀಯ ರಾಜಣ್ಣವರು ಮತ್ತಷ್ಟು ಸಾಕಷ್ಟು ಜನ ಈ ಸಿನಿಮಾಗಾಗಿ.
ನಮ್ಮವರೆಲ್ಲ ಮಂಗಳ ಗ್ರಹಕ್ಕೆ ಹೋಗ್ತಿದ್ದಾರೆ. ಗೋವಿಂದ ಗೋವಿಂದ.
आखिरी शहर काशी।
हर हालत।